ನೀನಾದೆನ ಶುಕ್ರವಾರದ ಸಂಚಿಕೆ. ವಿಕ್ರಮ್ ಅವರು ರಕ್ತ ಕೊಡೋದಕ್ಕೆ ರೂಮಿಗೆ ಬರ್ತಾರೆ. ವೇದನ ಶಿಫ್ಟ್ ಮಾಡಿರ್ತಾರೆ, ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಅಲ್ಲಿ ವಿಕ್ರಮ್ ಅವರು ಬರ್ತಾರೆ. ಅಂಕಲ್ ಅವರು ಹೊರಗಡೆ ನಿಂತ್ಕೊಂಡು ಫೋನ್ ಮಾಡ್ತಾ ಇರ್ತಾರೆ. ಏಯ್ ಬೇಗ ಹುಡುಕ್ರೋ, ವೇದ ಎಲ್ಲಿದ್ದಾಳಂತ ಹುಡುಕ್ರಿ, ವಿಕ್ರಮ್ ಬಹಳ ನೋವು ಅನುಭವಿಸ್ತಾ ಇದ್ದಾನೆ ಅಂತ ಅಂಕಲ್ ಅವರು ಹೇಳ್ತಾರೆ. ಇದನ್ನ ಕೋಟೆ ಕಡೆಯವರು ಯಾರೋ ಕದ್ದು ಕೇಳಿಸ್ಕೊಳ್ತಾರೆ ಅಲ್ಲಿ ಹಿಂದ್ಗಡೆ. ಮೊದಲಿಗೆ ಅವರು ಹೋಗ್ತಾರೆ. ಇಲ್ಲಿ ವಿಕ್ರಮ್ ಅವರು ಬ್ಲಡ್ ಕೊಡೋದಕ್ಕೆ ಒಳಗಡೆ ಬರ್ತಾರೆ. ಆದರೆ ಕರ್ಟನನ್ನು ಸರಿಸಿಬಿಟ್ಟಿರ್ತೀ ಬಿಟ್ಟಿರ್ತಾರೆ ಅವರು, ನರ್ಸ್ ಅವರು. ಆಗ ನೋಡಿರಲ್ಲ ಅವರು, ಅದೇ ಒಂದೇ ರೂಮಲ್ಲಿ ಇದ್ದರೂ ಕೂಡ ಬ್ಲಡ್ ಕೊಡೋದಕ್ಕೆ ವಿಕ್ರಮ್ ಅವರು ನೋಡಲ್ಲ. ರಕ್ತ ಕೊಡ್ತಾ ಅವರೇ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ, ನಾ ಏನು ತಪ್ಪು ಮಾಡಿದ್ದೀನಿ, ನಾನು ನನಗೆ ಇಷ್ಟು ಕಾಡ್ತಾ ಇದ್ದಾಳೆ ಇವಳು ಅಂತ ವಿಕ್ರಮ್ ಅವರು. ಇಲ್ಲಿ ಅಜ್ಜಿ ಮನೆಯಲ್ಲಿ, ವೇದ ಅವರ ತವ್ರ ಮನೆಯಲ್ಲಿ ಊಟಕ್ಕೆ ಕರೆಯೋದಕ್ಕೆ ಅಂತ ಫೋನ್ ಮಾಡ್ತಾ ಇರ್ತಾರೆ. ನಾನು ಇಬ್ಬರಿಗೂ ಫೋನ್ ಮಾಡಿದೆ ಅಮ್ಮ, ಯಾರೂ ಎತ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನೀನು ಮನೆಗೆ ಹೋಗಿ ಕರೀತೆ ಅಂತ ಹೇಳಿದ್ಯಲ್ಲ, ಮತ್ತು ಈಗ ಫೋನ್ ಮಾಡ್ತಾ ಇದೆಯಲ್ಲ ಅಂತ ಹೇಳಿರ್ತಾರೆ. ಇಲ್ಲಿ ವೇದ ವೇದಾಗೆ ಬ್ಲಡ್ ಯಾರೋ ಡೊನೇಟ್ ಮಾಡಿರೋದನ್ನ ಹೇಳ್ತಾರೆ. ಬ್ಲಡ್ ಅವರು ಇನ್ನೂ ಬಂದಿಲ್ವಾ ಅಂತ ಕೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಚೈತ್ರ ಮತ್ತು ಪ್ರೀತಮ್ ಅವರಿಗೆ ಬ್ಲಡ್ ಇವರೇ ಕೊಡ್ತಾ ಇರೋದು ಅಂತ. ನಾವು ಹೋಗಿ ಬರ್ತೀನಿ ಅಂತ ಅಕ್ಕ ಅಂತ ಹೇಳಿ ಅವ್ನು ಬರ್ತಾನೆ ಪ್ರೀತಮ್ಮು. ಅಲ್ಲಿ ವಿಕ್ರಮ್ ಇರೋದನ್ನ ನೋಡ್ಕೊಂಡು ಹೋಗ್ತಾನೆ. ಇಲ್ಲಿ ಜಯಮ್ಮ ಅವರು ಫೋನಲ್ಲಿ ಹೇಳ್ತಾ ಇರ್ತಾರೆ, ಅಮ್ಮ ಬಂದಿದ್ದಾರಾ ಅಂತ, ಬೇತಾಳ ಬಂದಿದ್ದಾರಾ ಮನೆಗೆ ಅಂತ ವಿಕ್ರಮ್ ಅವರು ಕೇಳ್ತಾ ಇರ್ತಾರೆ. ಆದರೆ ಇಲ್ಲಪ್ಪ ಇನ್ನೂ ಬಂದಿಲ್ಲ ಅಂತ, ಬಂದರೆ ನಿನಗೆ ಫೋನ್ ಮಾಡ್ತಿದ್ನಲ್ಲ ನಾನು ಅಂತ ಜಯಮ್ಮ ಅವರು ಹೇಳ್ತಾರೆ. ಹಾಗಾದರೆ ಎಲ್ಲಿ ಹೋಗಿರ್ಬೋದು ವೇದ, ಅತ್ತೆ ತವ್ರ ಮನೆಗೆ ಏನಾದರೂ ಹೋಗಿರ್ಬೋದಾ ಅಂತ ವಸು ಅವರು ಕೇಳ್ತಾರೆ. ಇಲ್ಲ ಇಲ್ಲ, ಅಲ್ಲಿಗೆ ಫೋನ್ ಮಾಡಿ ಹೇಳ್ತಿದ್ಲು ಅವಳು ಅಂತ ಹೇಳ್ತಾರೆ. ಅಲ್ಲಿ ಶೈಲು, ಅತ್ತೆ ಲಾಸ್ಟ್ ಟೈಮು ಜಗಳ ಆದಾಗ ಪೇಪರಲ್ಲಿ ಬರೆದಿಟ್ಟು ಹೋಗಿದ್ಲು ಬಾವಿಗಾರ್ತೆ ಅಂತ, ಮೋಸ್ಟ್ಲಿ ಅಲ್ಲಿ ಹೋಗಿ ಹುಡುಕಿದ್ರೆ. ಏ ಏ ಏನೇ ಹೇಳ್ತಾ ಇದೀಯ ನೀನು, ಅಪಶಕುನ ನೋಡ್ಬೇ ನುಡಿಬೇಡ ಸ್ವಲ್ಪನೂ, ಸ್ವಲ್ಪ ಒಳ್ಳೆಯದನ್ನು ಮಾತಾಡು ನೀನು ಅಂತ ಜಯಮ್ಮ ಅವರು ಶೈಲು ಅವರಿಗೆ ಹೇಳ್ತಾರೆ. ಅತ್ತೆ ನಾ ಏನು ಹೇಳಿದೆ ಅತ್ತೆ, ಹೋದ ಸರಿ ನಡೆದಿರೋದನ್ನೇ ಹೇಳಿದೆ, ಶುಭ ಶಕುನ ಅಪಶಕುನ ಯಾವುದು ಅಂತ ಶೈಲು ಅವರು ಹೇಳ್ತಾರೆ. ವಿಕ್ರಮ್ ಅವರು ರಕ್ತನ ಕೊಟ್ಟು ಹೊರಗಡೆ ಬರ್ತಾರೆ. ಪ್ರೀತಮ್ ಮತ್ತು ಚೈತ್ರ ಅವರು ಅಕ್ಕ ತಮ್ಮ ಇಬ್ಬರು ಮಾಸ್ಕನ್ನು ಹಾಕ್ಕೊಳ್ತಾರೆ. ವಿಕ್ರಮ್ ಅವರು ಬಂದು ಕೇಳ್ತಾರೆ ಅಲ್ಲಿ ಹಾಸ್ಪಿಟಲ್ ಕೌಂಟರ್ ಹತ್ರ, ವೇದ ಅನ್ನೋ ಪೇಷಂಟ್ ಅಡ್ಮಿಟ್ ಆಗಿದ್ದಾರಾ ಅಂತ ವೇದ ಅನ್ನೋರ ಹೆಸರಲ್ಲಿ. ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಪ್ರೀತಮ್ ಅಲ್ಲಿ ರಾಧಾ ಅಂತ ಹೆಸರು ಕೊಟ್ಟು ಬಂದಿರ್ತಾನೆ. ಹಾಗೆ ಬರ್ತಾರೆ ಇವರು, ವಿಕ್ರಮ್ ಮನೆಗೆ ಬರ್ತಾರೆ. ವಿಕ್ರಮಿಗೆ ಯಾರು ಮತ್ತೆ ಪ್ರೀತಮ್ಮೇ ಫೋನ್ ಮಾಡಿಸಿರ್ತಾನೆ ಒಬ್ಬರು ಆಟೋ ಹತ್ರ, ಆಟೋದಲ್ಲಿ ಹೋಗಿದ್ದಾಳೆ ನೋಡು ವೇದ ಅಂತ ಒಬ್ರು ಯಾರೋ ಅಪರಿಚಿತರು ಫೋನ್ ಮಾಡಿ ಹೇಳ್ತಾರೆ. ಇಲ್ಲಿ ಮನೆಗೆ ಬಂದು ನೋಡ್ತಾನೆ, ಅಮ್ಮ ಬೇತಾಳ ಬಂದಿಲ್ವಾ ಅಂತ ಕೇಳ್ತಾರೆ. ಏ ಇನ್ನೂ ಬಂದಿಲ್ಲ ಕಣೋ, ಎಲ್ಲಿ ಹೋದ್ಲು ಅಂತ ಹೇಳ್ತಾರೆ. ಅರೆ ಮತ್ತೆ ಫೋನ್ ಮಾಡಿ ಹೇಳ್ದ ಆಟೋದಲ್ಲಿ ಬಂದಿದ್ದಾರೆ ಅಂತ ಮನೆಗೆ ಅಂತ ವಿಕ್ರಮ್ ಅವರು ಹೇಳ್ತಾರೆ.
ಏ ಎಲ್ಲೋದ್ರು ನೋಡು ಅಂತ ವಿಷ್ಣು ಅವರು ಹೇಳ್ತಾರೆ. ಅಂದರೆ ವೇದ ಎಲ್ಲಿ ಹೋಗಿದ್ದಾಳೆ ಅಂತ. ನೋಡು, ವೇದ ಅವ್ರ ತಂದೆಗೆ ಒಂದ್ಸರಿ ಫೋನ್ ಮಾಡಿ ಕೇಳು, ಅಲ್ಲಿ ಹೋಗಿರ್ಬೋದು ಏನೋ ಅಂತ ಅಂತ ವಿಷ್ಣು ಅವ್ರು ಹೇಳ್ತಾರೆ. ಆಗ ವಿಕ್ರಮ್ ಅವರು ಫೋನ್ ಮಾಡ್ತಾರೆ. ಹಲೋ ಸರ್, ಬೇತಾಳ ಬಂದಿದ್ದಾಳಲ್ಲ ಅಲ್ಲಿ ಅಂತ ಹೇಳ್ತಾರೆ. ಇಲ್ಲ, ಏನಾಯಿತು ಏನಾಯಿತು ಅಂತ ಹೇಳ್ತಾರೆ ವಿಕ್ರಮ್ ಅವರು. ಆಗ ಇಲ್ಲ ಅಂಕಲ್, ಹಾಗೆ ಇಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಅಲ್ಲಿ ಬಂದಿರ್ಬೋದು ಅಂತ ಫೋನ್ ಮಾಡಿದೆ. ಏನೂ ಇಲ್ಲ ಅಂಕಲ್, ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ಮೇಷ್ಟ್ರವರು ಜಡ್ಜು ಜಡ್ಜ್ ಹೇಳ್ತಾರೆ, ನಾವು ನಾನು ವೇದ ಮತ್ತು ವಿಕ್ರಮ್ ಹತ್ರ ಮಾತು ನಿಮ್ಮ ಹತ್ರ ಮಾತಾಡಬೇಕು ಅಂತ ಜಡ್ಜ್ ಅವರು ಹೇಳ್ತಾರೆ. ಓ ಅಮ್ಮ, ಅಲ್ಲಿ ಬಂದಿಲ್ಲ ಅಮ್ಮ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿ ನರ್ಸು ನರ್ಸ್ಗೆ ನಾ ಹಲೋ, ನಾ ಎಲ್ಲಿದ್ದೀನಿ, ಯಾರು ಅಂತ ವೇದ ಕೇಳ್ತಾರೆ. ಆಗ ಡಾಕ್ಟರ್ ಡಾಕ್ಟರ್ ಅಂತ ಹೊರಗಡೆ ಹೋಗ್ತಾಳೆ. ಅಲ್ಲಿ ಹೊರಗಡೆ ಹೋಗಿ ನರ್ಸ್ ಅವರು ಅಲ್ಲಿ ಬಂದು ಹೇಳ್ತಾರೆ, ಲೋಕಿ, ಚೈತ್ರ, ಆಮೇಲೆ ಪ್ರೀತಮ್ ಇರ್ತಾರೆ. ನೋಡಿ, ಪೇಷಂಟಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಬಾವ ಏನು ಮಾಡೋದು ಬಾವ ಅಂತ ಹೇಳಿ, ನೀವು ಏನು ಬೇಕಾದರೂ ಮಾಡ್ಕೊಂಡು ಹಾಳಾಗಿ ಹೋಗಿ ಅಂತ ಹೇಳ್ತಾರೆ. ಆಗ ನೋಡ್ದ ಹೇಗೆ ಸುಮ್ಮನೆ ಜಾರ್ಕೊಳ್ತಾ ಇದ್ದಾರೆ ಅಂತ. ಆಗ ಏಯ್ ಏನು ಮಾಡಬೇಡ, ಏನು ಇದು ಸುಮ್ಮನೆ ಇರೋ ನೀನು ಅಂತ ಪ್ರೀತಮ್ಗೆ ಹೇಳ್ತಾರೆ. ಅಕ್ಕ ಹೇಗಾದರೂ ಮೇಂಟೈನ್ ಮಾಡಕ್ಕ ನೀನು ಅಂತ ಹೇಳ್ತಾರೆ. ಬರ್ತಾರೆ, ನೋಡು ನಾನು ಇರೋದನ್ನು ಹೇಳ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ವೇದ ಅದು ಅದು ಅಂತ ಚೈತ್ರ ಅವರು ಹೇಳ್ತಾರೆ. ಆಗ ಯಾರು ನೀವು ಅಂತ ವೇದ ಅವರು ಹೇಳ್ತಾರೆ. ವೇದ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ, ಇಲ್ಲ ಅಂತ ಹೇಳ್ತಾರೆ. ಲೋಕಿ ಮತ್ತು ಪ್ರೀತಮ್ ಬಾಗ್ಲ ಹತ್ರ ಬರ್ತಾರೆ. ಬಾಗ್ಲ ಹತ್ರ ಬಂದು ಅಲ್ಲಿ ನಿಂತ್ಕೊಳ್ತಾರೆ, ಇದನ್ನು ಕೇಳಿಸ್ಕೊಳ್ತಾರೆ. ಆಗ ಅವರ ಅಣ್ಣ, ವೇದ ಅವರ ಅಣ್ಣ ಲೋಕಿ ಬರ್ತಾರೆ. ಲೋಕಿ ಬಂದು ವೇದ ವೇದ ಅಂತ ಅವರಣ್ಣ ಕರೀತಾರೆ. ಆದರೂ ಏನು ಹೇಳಲ್ಲ, ಯಾರು ನೀವು ಅಂತ ಕೇಳ್ತಾರೆ. ಹೊರಗಡೆ ಬಂದು ಚೈತ್ರ ಪ್ರೀತಮ್ಗೆ ಹೇಳ್ತಾರೆ. ಪ್ರೀತಮ್ ಅಕ್ಕ ನಾ ಬಂದಿದ್ರಿ ಒಂದು ನಿಮಿಷ ಬಂದೆ ಬಂದೆ ಅಂತ ಹೇಳಿ ಪ್ರೀತಮ್ ಅಲ್ಲಿ ಬಾತ್ರೂಮಿಗೆ ಬರ್ತಾನೆ. ಬಾತ್ರೂಮಿಗೆ ಬಂದು ಇವನಿಗೆ ಸಂತೋಷ, ಇವನಿಗೆ ನಾ ಏನು ಅಂದ್ಕೊಂಡೆ ಅದೇ ಆಯಿತು, ಈಗ ಹಳೆ ಮೆಮೊರಿ ಕಾರ್ಡ್ ಎಲ್ಲ ಮೆಮೊರಿ ಎಲ್ಲ ಲಾಸ್ ಆಗಿಬಿಟ್ಟಿದೆ, ಹೊಸದೇನು ಇನ್ಸ್ಟಾಲ್ ಮಾಡ್ತೀನಿ ಅದೇ ಉಳೀತದೆ ಅಂತ ಹೇಳ್ತಾನೆ. ಅಯ್ಯೋ ಏನು ಮಾಡಲಿ ಈಗ, ಏನು ಮಾಡಲಿ ಈಗ, ಏನು ಮಾಡಲಿ ಈಗ ಅಂತ ಹೇಳಿ ಮಿರರ್ ಇದೆಯಲ್ಲ ಕನ್ನಡಿಗೆ ತಲೆಯನ್ನು ಜಬ್ಕೊಳ್ತಾನೆ. ಹಾಂ ಈಗ ಈಗ ನೋಡಿ ಹೇಗೆ ಮಾಡ್ತೀನಿ ಅಂತ, ನಾವು ಏನಾದರೂ ಮಾಡಬೇಕು ಈಗ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾನೆ. ಏನು ಮಾಡೋದು ಏನು ಮಾಡೋದು ಅಂತಲೇ ಇರ್ತಾನೆ ಪ್ರೀತಮ್. ಅಲ್ಲಿ ಮಿರರಿಗೆ ಕನ್ನಡಿಗೆ ತಲೆ ಹೊಡ್ಕೊಂಡು ಇರ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.